ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವಾಗ ಸಮ್ಮರ್ ವೆಕೇಶನ್ ಬಂದರೆ ಸಾಕು, ಎಲ್ಲ ಕಡೆನೂ ಫಂಕ್ಷನ್ಸ್ ಎಲ್ಲ ಈ ಟೈಮಲ್ಲಿ ಇಟ್ಟಿರ್ತಾರೆ, ಯಾಕಂದರೆ ಮಕ್ಳಿಗೂ ರಜೆ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ಫಂಕ್ಷನ್ ಎಲ್ಲ ಬಂದ್ರೆಲ್ಲ ಮ್ಯಾರೇಜ್ ಆಗಿರ್ಬೋದು, ಇಲ್ಲಾಂದ್ರೆ ಏನಾದರೂ ಈವೆಂಟ್ ಅಟೆಂಡ್ ಮಾಡ್ಬೇಕಂದ್ರೆ ನಾವು ಎಕ್ಸ್ಟ್ರಾ ಗ್ಲೋ ಬೇಕಂತ ನೋಡ್ತೀವಿ ಅಲ್ವಾ. ಹುಡುಗಿಯರಂದ್ರೆ ನಾರ್ಮಲ್ ಆಗಿ ಮಾಡ್ತೀವಿ ಅಂದ್ರೆ ಎಕ್ಸ್ಟ್ರಾ ಗ್ಲೋ ಇರಲಿ ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲೇ ಅಂದ್ರೆ ನಮಗೆ ಶಾಪಿಂಗ್ ಎಲ್ಲ ಹೋಗ್ಲಿಕ್ಕೆ ಇರುತ್ತೆ, ಈ ಫಂಕ್ಷನ್ ಅಟೆಂಡ್ ಮಾಡ್ಬೇಕಂತ ಇದ್ರಲ್ಲಿ ಟೈಮ್ ಇರಲ್ಲ ನಮ್ಗೆ ಹೊರಗಡೆ ಹೋಗ್ಬಿಟ್ಟು ಎಕ್ಸ್ಟ್ರಾ ಗ್ಲೋ ತಗೊಳ್ಳಿಕ್ಕೆ, ಅಂದ್ರೆ ಫೇಶಿಯಲ್ ಆಗಿರ್ಬೋದು, bleach ಆಗಿರ್ಬೋದು, ಟೈಮ್ ಸಿಗಲ್ಲ. ಹಾಗೆ ಆಗಿದಾಗ ನಾವು ಮನೇಲಿ ಹೇಗೆ bleach ಮಾಡ್ಬೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಡ್ತೀನಿ.
ಇವತ್ತು ನಾನು ಫೆಮ್ ಅವ್ರದ್ದು ಕ್ರೀಮ್ bleach ಯೂಸ್ ಮಾಡ್ತಾಯಿದ್ದೀನಿ. ಇದು gold special golden glow with twenty four K gold dust ಅಂತ ಇದೆ. ಇದು ನೆಟ್ ವೇಟ್ ಬಂದುಬಿಟ್ಟು ಏಯ್ಟ್ ಗ್ರಾಮ್. ನೋಡಿ, ಈ ಥರ ಗೋಲ್ಡನ್ ಕಲರಲ್ಲಿದೆ. ಇದು ತುಂಬ ಚಿಕ್ಕದು, ಅಂದರೆ ಇದರಲ್ಲಿ ನಿಮಗೆ ಬೇರೆ ಸೈಜಲ್ಲಿ ಕೂಡ ನಿಮಗೆ ಅವೈಲೇಬಲ್ ಇದೆ, ಅಂದರೆ ಬೇರೆ ಕ್ವಾಂಟಿಟಿಯಲ್ಲಿ. ಬಟ್ ನಾನು ತೊಗೊಂಡಿರೋದು ಇದು ಬರೀ ಒನ್ ಟೈಮ್ ಯೂಸ್ ಅಷ್ಟೇ. ಇಲ್ಲೇ ಬರ್ದಿದ್ದಾರೆ ಎಲ್ಲ ಯಾವ ಥರ ಅಪ್ಲೈ ಮಾಡ್ಕೋಬೇಕು, ಹಾಗೆ ಇದ್ರ ಒಳಗಡೆ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ ಬರ್ದಿದ್ದಾರೆ ಇವಾಗ ಏನಂದರೆ ಫೈವ್ ಮಿನಿಟ್ಸಲ್ಲಿ, ಅಂದರೆ ಸ್ಪೆಷ ಸಾರಿ ಫೈವ್ ಗ್ಲೋ ಅಂತ ಇದೆ, gold special golden glow in fifteen minutes ಅಂತ ಇದೆ. ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಿಮಗೆ ಎಕ್ಸ್ಟ್ರಾ ಗ್ಲೋ ಬರುತ್ತೆ ಅಂತ ಇದೆ. ಸೊ ಇದನ್ನು ನಾನು ಇವಾಗ ಯಾವ ಥರ ಮನೇಲಿ ಅಪ್ಲೈ ಮಾಡ್ಕೋಬೋದು ಅಂತ ಹೇಳ್ತೀನಿ. ಈ ಪ್ಯಾಕೆಟ್ ಓಪನ್ ಮಾಡಿದಾಗ ನಿಮಗೆ ಈ ಥರ ನೋಡಿ ಒಂದು ಕ್ರೀಮ್ bleach, ಇದು ಬಂದುಬಿಟ್ಟು ಕ್ರೀಮ್ bleach, ಇದರದ್ದು ವೆಯ್ಟ್ ಬಂದುಬಿಟ್ಟು ಸೆವೆನ್ ಗ್ರಾಮ್. ಅಂದರೆ ಒಂದೇ ಸಲ ಯೂಸ್ ಮಾಡೋದಕ್ಕೆ, ಅಂದರೆ ಫೇಸ್ ಕೂಡ ಹಾಕ್ಕೊಂಡು ಉಳಿದ್ರೆ ನಿಮಗೆ ಹ್ಯಾಂಡ್ಸಿಗೆ ಇಲ್ಲ ಲೆಗ್ಸಿಗೆಲ್ಲ ನೀವು ಯೂಸ್ ಮಾಡ್ಕೋಬೋದು. ಬಟ್ ನಾನು ಇವತ್ತು ಬರೀ ಫೇಸಿಗೆ ಅಪ್ಲೈ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೋಡಿ, ಇದು ಚಿಕ್ಕದು ಬಂದುಬಿಟ್ಟು ಕ್ರೀಮ್ ಬ್ಲೀ ಸಾರಿ ಪೌಡರ್ ಆ್ಯಕ್ಟಿವೇಟರ್, ಇದರದ್ದು ನೆಟ್ ವೆಯ್ಟ್ ಬಂದುಬಿಟ್ಟು ಒನ್ ಗ್ರಾಮ್. ಅದ್ರ ಜೊತೆಗೆ ಸ್ಪ್ಯಾಚುಲ ಕೊಟ್ಟಿದ್ದಾರೆ, ಆಮೇಲೆ ಈ ಥರ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಯಾವ ಥರ ಅಪ್ಲೈ ಮಾಡ್ಕೋಬೇಕು ಅಂತ. ಬಟ್ ನಾನು ನಿಮ್ಗೆ ಹೇಳ್ತಿದ್ದೀನಿ ನೋಡಿ, ಈ ಥರ ಒಂದು ಬೌಲ್ ತೊಗೊಂಡ್ಬಿಟ್ಟು ಇದರಲ್ಲಿ ಕ್ರೀಮ್ bleachನ ಎಲ್ಲ ತೊಗೊಳ್ತಿದ್ದೀನಿ. ಫುಲ್ ಇದ್ರದ್ದು ಕ್ವಾಂಟಿಟಿ ಬಂದುಬಿಟ್ಟು ತೊಗೊಳ್ತಾ ಇದ್ದೀನಿ ಈ ಥರ. ಆಮೇಲೆ ಆ್ಯಕ್ಟಿವೇಟರ್ ಕೂಡ ತೊಗೊಳ್ತಿದ್ದೀನಿ. ಇದು ಆ್ಯಕ್ಟಿವೇಟರ್ ಪೌಡರ್ ಇದೆ, ಇದನ್ನು ತೊಗೊಳ್ತಿದ್ದೀನಿ. ಇದೆರಡು ಸೇಮ್, ಅಂದರೆ ಇದು ಕ್ವಾಂಟಿಟಿ ಬಂದುಬಿಟ್ಟು ನೀವು ಎಷ್ಟು ಕ್ರೀಮ್ ನಾವು bleach ತೊಗೊಳ್ತೀವಿ ಅದಕ್ಕೆ ಎಷ್ಟು ತೊಗೋಬೇಕು, ಇದರ ಒನ್ ಗ್ರಾಮ್ ತೊಗೋಬೇಕು. ಅಂದರೆ ಇದು ಫುಲ್ ಬಾಟಲ್ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೈಮ್ ಯೂಸ್ ಆಗಿರೋದ್ರಿಂದ ಇದರಲ್ಲಿ ನಿಮಗೆ ಬೇರೆ ಪ್ಯಾಕೆಟ್ ಬಂದರೆ ಅದಕ್ಕೆ ಎಷ್ಟು ನೀವು ಕ್ವಾಂಟಿಟಿ ತೊಗೋಬೇಕು ಅಂತ ಅದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಸೊ ನಾನಿವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವತ್ತು ಯಾವ ಕ್ರೀಮ್ ಕೂಡ ಕೊಟ್ಟಿದ್ರೆ ಈ ಥರ ಆ್ಯಕ್ಟಿವೇಟರ್ ಮತ್ತು bleach ಕೊಟ್ಟರೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಆಗಬೇಕು. ಇದೆರಡು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ಥರ. ಈ ಕ್ರೀಮ್ನ ಫೇಸಿಗೆ ಅಪ್ಲೈ ಮಾಡುವ ಮುಂಚೆ ನಾವು ಫೇಸ್ನ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಇರಬೇಕು. ಅದಾದಮೇಲೆ ನಾವು ಈ ಕ್ರೀಮ್ನ ಫೇಸಿಗೆ ಅಪ್ಲೈ ಮಾಡಬೇಕು. ನಾನು ಈ ಥರ ಫಿಂಗರಿಂದ ನಾನು ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಮತ್ತೊಂದೇನೆಂದರೆ ಎಲ್ಲರದ್ದು ಸ್ಕಿನ್ ಟೈಪ್ ಬಂದುಬಿಟ್ಟು ಸೇಮ್ ಇರಲ್ಲ, ಸೊ ಸೆನ್ಸಿಟಿವ್ ಕೂಡ ಆಗಿರ್ಬೋದು. ಅದಕ್ಕೆ ಏನಂದರೆ ನಾವು ಫಸ್ಟಿಗೆ ಈ ಥರ ಡೈರೆಕ್ಟ್ ಫೇಸಿಗೆ ಅಪ್ಲೈ ಮಾಡೋ ಮುಂಚೆ ನಾವು ಕೈಗೆ ಇಲ್ಲಾಂದರೆ ನೆಕ್ ಹತ್ರ ಆಗ್ಬೋದು ಸ್ವಲ್ಪ ಕ್ರೀಮ್ ತೊಗೊಂಡ್ಬಿಟ್ಟು ಅಪ್ಲೈ ಮಾಡ್ಕೊಂಡು ನೋಡಿ ನೋಡ್ಕೋಬೇಕು. ಏನಾದರೂ ಇದರಲ್ಲಿ ರಿಯಾಕ್ಷನ್ ಬಂದರೆ, ಅಂದರೆ ನಿಮ್ಮ ಸ್ಕಿನ್ನಿಗೆ ಇದು ಸೂಟ್ ಆಗಲ್ಲ ಅಂತಂದರೆ ಈ ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಸ್ವಲ್ಪ ರಿಯಾಕ್ಟ್ ಸ್ವಲ್ಪ ಅಂದರೆ ಈ ಥರ ಇಚಿಂಗ್ ಏನಾದರೂ ಬಂದು ಸ್ವಲ್ಪ ಇದ್ದರೆ ಅದು ಕಾಮನ್, ಬಟ್ ತುಂಬಾ ಇದ್ದರೆ ನೀವು ಇದನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ಬಟ್ ನಾನು ಕೂಡ ಇದನ್ನು ಟೆಸ್ಟ್ ಮಾಡಿಕೊಂಡೆ ನಾನು ಮತ್ತೆ ನಾನು ಫೇಸಿಗೆ ಅಪ್ಲೈ ಮಾಡ್ತಿರೋದು. ನೋಡಿ, ಈ ಥರ ಫೇಸಿಗೆ ಫುಲ್ಲಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಐಬ್ರೋಸ್ ಎಲ್ಲ ಕಣ್ಣತ್ರ ಎಲ್ಲ ಹಾಕ್ಕೋಬಾರ್ದು. ಏನಾದರೂ ಟಚ್ ಆದರೆ ನೀವು ಕಾಟನಿಂದ ಬೇಕಾದರೆ ರಿಮೂವ್ ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ನೆಕ್ ತನಕ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬರೀ ನಾವು ಫಿಫ್ಟೀನ್ ಮಿನಿಟ್ಸ್ ತನಕ ಮಾತ್ರ ಡ್ರೈ ಆಗಲಿಕ್ಕೆ ಬಿಡಬೇಕು. ಅದಕ್ಕಿಂತ ಜಾಸ್ತಿ ನಾವು ಇದನ್ನು ಇದನ್ನು ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಇಮಿಡಿಯೇಟಾಗಿ ನಾವು ಇದನ್ನು ಫೇಸ್ ವಾಶ್ ಮಾಡ್ಕೋಬೇಕು. ಸೊ ಮತ್ತೊಂದೇನೆಂದರೆ ನಾವು ಇದನ್ನು ಅಪ್ಲೈ ಅಂದರೆ bleach ಹಾಕಿ ಆದಮೇಲೆ ನಾವು ಡೈರೆಕ್ಟ್ ಸನ್ಲೈಟಿಂದ ಅವಾಯ್ಡ್ ಮಾಡಬೇಕು. ಸೊ ಇದನ್ನು ನಾನು ನೀವು ಈವ್ನಿಂಗ್ ಮಾಡಿದರೆ ಇದು ಚೆನ್ನಾಗಿರುತ್ತೆ. ಅಂದರೆ ನಮಗೆ ಫೈವ್ ಅವರ್ಸ್ ಅಂದರೆ five five to six hours sunlight ಬೀಳದಾಗೆ ನೋಡ್ಕೋಬೇಕಲ್ವ. So evening ಮಾಡಿದರೆ ನಮಗೆ ನೈಟ್ ಟೈಮ್ ಸನ್ಲೈಟ್ ಇರಲ್ಲ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಮಾಡೋದು ನಾನು ಬೆಸ್ಟ್ ಅಂತ ಹೇಳ್ತೀನಿ. ಸೊ ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾವಿಲ್ಲಿ ಮಾಯ್ಶ್ಚರೈಸರ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನಮ್ಮ ಫೇಸ್ ನಾವು ಹೈಡ್ರೇಟ್ ಮಾಡಲಿಕ್ಕೆ ನಾವು ಈ ಥರ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ ಮಾಡಲೇಬೇಕು. ಸೊ ಇವಾಗ ನೋಡ್ಬೋದು ಫಸ್ಟ್ ನನ್ನ ಫೇಸ್ ಯಾವ ಥರ ಇತ್ತು, ಇವಾಗ ಸ್ವಲ್ಪ ಗ್ಲೋ ಅಂತೂ ಬಂದಿದೆ ನ್ಯಾಚುರಲಾಗಿ. ನೋಡಿ ಈ ಥರ ಗ್ಲೋ ಹೇಗೆ ಕಾಣಿಸ್ತಿದೆ ಅಂತ. ಏನಾದರೂ ಫಂಕ್ಷನ್ ಇದ್ದರೆ ಈ ಥರ ನೀವು ಮನೆಯಲ್ಲೇ ಹೀಗೆ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ take care and stay safe. Bye bye.